Hi friends, welcome back to my channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನನ್ನ ಲಾಸ್ಟ್ ವ್ಲಾಗ್ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಮ್ಮದು ಗೃಹ ಪ್ರವೇಶ ಇನ್ನೇನು ಹತ್ರ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಗೃಹ ಪ್ರವೇಶದ ಇಂದಿನ ತಯಾರಿ ಏನೆಲ್ಲ ಮಾಡ್ತೀವಿ, ನಮ್ಮ ದಿನ ಹೇಗೆಲ್ಲ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವಾಗ ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಆಗಿದೆ. ಇದು ಗೃಹ ಪ್ರವೇಶದ ಹಿಂದಿನ ದಿನದ ವ್ಲಾಗ್. ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ತಿಂಡಿ ಎಲ್ಲ ಮುಗಿಸಿ ಆನಂತರ ನಾವೇನು ಬಂದಂತಹ ಗೆಸ್ಟ್ಗೋಸ್ಕರ ರಿಟರ್ನ್ ಗಿಫ್ಟ್ನ ತಂದಿದ್ವಿ, ಅದನ್ನು ಪ್ಯಾಕ್ ಮಾಡ್ತಾ ಇದ್ದೀವಿ. ಒಂದೊಂದೇ ಕೆಲಸ ಮುಗಿಸಿದ್ರೆ ನಮಗೆ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳಿ ಸುಮಾರು ಸರ್ಚ್ ಮಾಡ್ತಾ ಇದ್ವಿ ನಾನು ಮತ್ತು ಹಸ್ಬೆಂಡ್ ಇಬ್ಬರೂ. ಆನ್ಲೈನ್ ಆಗಿರ್ಬೋದು ಅಥವಾ ಆಫ್ಲೈನ್ ಆಗಿರ್ಬೋದು, ತುಂಬ ಕಡೆ ಪ್ಲಾಸ್ಟಿಕ್ ಟೈಪ್ ಬರುತ್ತಲ್ಲ ಆ ಥರದ್ದು ಕೊಡೋಣ ಅಂತ ನಾನು ಅಂದ್ಕೊಂಡೆ. ಲುಕ್ ವೈಸ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಸ್ಬೆಂಡು ಬೇಡ ಅಂತ ಹೇಳಿದರು. ಯಾಕಂದರೆ ಕೊಟ್ಟಂಥದ್ದು ಯೂಸ್ಫುಲ್ ಆಗಿರಬೇಕು ಅಂತ ಹೇಳಿ ಟಿಫನ್ ಬಾಕ್ಸ್ ಮತ್ತು ಟ್ರೇ ಎರಡನ್ನ ನಾವು ಫೈನಲೈಸ್ ಮಾಡ್ಕೊಂಡ್ವಿ. ಆನಂತರ ಕೊನೆಗೆ ಟ್ರೇನೇ ಓಕೆ ಅಂತ ಹೇಳಿ ಇದನ್ನೇ ನಾವು ತಗೊಂಡ್ವಿ. ಇದೇ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ತೊಗೊಂಡು ಬಂದ್ವಿ. ಇದನ್ನು ಹೊಸೂರಲ್ಲಿ ತಂದಂಥದ್ದು. ಮೊದಲು ನೈಂಟಿ ರುಪೀಸ್ ಹೇಳಿದರು ಪರ್ ಪೀಸ್ಗೆ. ಆಮೇಲೆ ಸ್ವಲ್ಪ ಜಾಸ್ತಿ ತಗೋತೀವಿ ಅಂತ ಹೇಳಿದ್ದಕ್ಕೆ ಏಯ್ಟಿ ರುಪೀಸ್ಗೆ ಹಾಕೊಟ್ರು. ಇದು ಇದನ್ನು ಲೇಡೀಸ್ಗಷ್ಟೇ ನಾವು ಕೊಡ್ತಾ ಇರುವಂಥದ್ದು. ಜೆಂಟ್ಸ್ಗೆ ತಾಂಬೂಲಕ್ಕೆ ಅಂತ ಹೇಳಿ ತೆಂಗಿನಕಾಯಿನ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದನ್ನು ಡೈರೆಕ್ಟಾಗಿ ಮಾರ್ಕೆಟಿಂದ ತಂದು ಹೊಸ ಮನೇಲಿ ಇಟ್ಟಿದ್ದಾರೆ. ಅಲ್ಲಿ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡ್ಸು ಅದನ್ನು ಅಲ್ಲೇ ಪ್ಯಾಕ್ ಮಾಡ್ಕೋತೀವಿ ಅಂತ ಹೇಳಿದರು. ಅವ್ರು ಕೂಡ ಅಲ್ಲೇ ರೆಡಿ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಗೃಹ ಪ್ರವೇಶದ ದಿನ ನಮಗೆ ಈ ಥರ ರೆಡಿ ಮಾಡಿ ಇಟ್ಕೊಬಿಟ್ರೆ ಎಲ್ಲವನ್ನ ಕೂಡ ತಗೊಂಡೋಗಿ ನಮಗೆ ಬಂದಂತಹ ಗೆಸ್ಟ್ಗೆ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾವು ಇದನ್ನೆಲ್ಲ ಮೊದಲೇ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಆನಂತರ ಇವಾಗ ಬಂದು ಸ್ಯಾರಿ ಮತ್ತು ಬಟ್ಟೆಗಳು. ನಾನು ಮೊದಲೇ ಹೇಳಿದ್ದೆ ನಮ್ಮ ಫ್ಯಾಮಿಲಿ ಮತ್ತು ಹಸ್ಬೆಂಡ್ ಫ್ಯಾಮಿಲಿಗೆ ಎಲ್ರಿಗೂ ಬಟ್ಟೆಗಳನ್ನು ತರಬೇಕು ಅಂತ ಹೇಳಿ. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದಿದ್ದೀವಿ. ಅದನ್ನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ.
ಈ ಸ್ಯಾರಿ ಬಂದು ನಮ್ಮ ಅತ್ತೆಗೆ ಅಂತ ತಗೊಂಡಿದ್ದೀವಿ. ಸೆಮಿ ಕಾಂಜೀವರಂ ಸ್ಯಾರಿ ಇದು. ಇದನ್ನ ಅತ್ತೆಗೆ ತಗೊಂಡ್ವಿ. ಅವ್ರು ಸ್ವಲ್ಪ ಕಲರ್ ಕಡಿಮೆ ಇರೋದ್ರಿಂದ ಈ ಕಲರ್ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಹೇಳಿ ಇದನ್ನ ತಗೊಂಡಿದ್ದೀನಿ ಅವರಿಗೆ. ಇದನ್ನೆಲ್ಲ ಇದು ಬಂದು ನಮ್ಮ ಚಿಕ್ಕತ್ತೆ ಮಕ್ಕಳಿಗೋಸ್ಕರ ಅಂತ ತಗೊಂಡಿದ್ದು. ಅವರು ಇಬ್ರು ಇದ್ದಾರೆ, ಅವರಿಬ್ರಿಗೂ ಕೂಡ ತಗೊಂಡಿದ್ದೀವಿ.
ಇದನ್ನೆಲ್ಲ ಕೂಡ ನಾನು ಚಿಕ್ಕಪೇಟೆಯಲ್ಲಿ ಸುದರ್ಶನ್ ಸಿಲ್ಕಲ್ಲೇ ತಗೊಂಡಿದ್ದು. ನಮ್ಮದು ಮತ್ತು ಹಸ್ಬೆಂಡ್ದೆಲ್ಲ ಬಟ್ಟೆಗಳೆಲ್ಲಿ ತೊಗೊಂಡ್ವಿ ಅಲ್ಲೇ ಇದನ್ನು ಕೂಡ ತಗೊಂಡೆ. ಬಟ್ ಹೋಗಿದ್ದು ಕೂಡ ನಾವು ತುಂಬಾ ಲೇಟ್ ಆಗಿತ್ತು, ಆಫ್ಟರ್ನೂನ್ ಹೋಗಿದ್ದಿತ್ತು. ಹಾಗೆಯೇ ಮಳೆ ಬೇರೆ ಅವತ್ತು ತುಂಬ ಜೋರು. ಸೊ ಹಾಗಾಗಿ ಗಡಿಬಿಡಿಯಲ್ಲಿ ಬಂದುಬಿಟ್ವಿ, ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಜಾಸ್ತಿ ಬಟ್ಟೆಗಳನ್ನು ತಗೊಳ್ಳೋದ್ರಿಂದ ಟೈಮ್ ಕೂಡ ಸ್ವಲ್ಪ ಜಾಸ್ತಿನೇ ತಗೋತು ಅಂತಲೇ ಹೇಳ್ಬೋದು ಸೆಲೆಕ್ಟ್ ಮಾಡುವಂಥದ್ದು. ಈ ರೀತಿ ಹೆಸರು ಬರೆದು ಆಯಾ ಫ್ಯಾಮಿಲಿಗೆ ಸಪ್ರೇಟ್ ಮಾಡಿ ಇಟ್ಬಿಟ್ರೆ ಕೊಡೋದಕ್ಕೆ ಕಷ್ಟ ಆಗೋದಿಲ್ಲ ಅಂತ ಹೇಳಿ ಈ ರೀತಿ ಆಗ್ತಾ ಇದ್ದೀವಿ. ಇದನ್ನೆಲ್ಲ ಮಾಡ್ತಾ ಇರಬೇಕಾದ್ರೆ ನನಗೆ ನನ್ನ ತಂಗಿ ಮದುವೆನೇ ನೆನಪಾಗುತ್ತೆ. ಯಾಕಂದರೆ ಅವಳ ಮದುವೆಲೂ ನಾವು ಒಂದಷ್ಟು ಸ್ಯಾರಿಗಳನ್ನು ತಂದು ತುಂಬ ಜನಕ್ಕೆ ಕೊಟ್ಟಿದ್ದೀವಿ.
ನಮ್ಮ ಚಿಕ್ಕ ಮಾವನಿಗೆ ಅಂತ ತಗೊಂಡಿರೋದು ಪಂಚೆ ಶಲ್ಯ.
ಸೊ ಹಾಗಾಗಿ ನಮ್ಮ ಅತ್ತೆ ಇದ್ದಾರಲ್ಲ, ಅವರ ಅವರಿಗೆ ಇಬ್ಬರು ತಂಗಿರಿದ್ದಾರೆ, ಅವರ ಗಂಡಿಂದ್ರಿಗೆ ಅಂತ ತಗೊಂಡಿರೋಂಥದ್ದು ಇದು ಪಂಚೆ ಮತ್ತು ಶಲ್ಯ. ಸೇಮ್ ಇಬ್ಬರಿಗೂ ಕೂಡ ಒಂದೇ ಥರ ಸೇಮ್ ತಗೊಂಡಿದ್ದೀವಿ. ಅಂದರೆ ಹಸ್ಬೆಂಡ್ ಇದ್ದಾರಲ್ಲ, ಅವರ ಚಿಕ್ಕಪ್ಪ ಆಗಬೇಕು ಅವರಿಗೆ, ಅವರಿಗೆ ಇದು ತಗೊಂಡಿರೋಂಥದ್ದು. ನೆಕ್ಸ್ಟ್ ಬಂದು
ಈ ಸ್ಯಾರಿ ಬಂದು ಇವಾಗ ಹೊಸ ಸ್ಯಾರಿ, ಈ ತರ ಒಂದು ಟ್ರೆಂಡು. ಇದನ್ನ ನಮ್ಮ ಚಿಕ್ಕತ್ತೆಗೆ ಅಂತ ತಗೊಂಡ್ವಿ.
ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅಂಥವರು ಒಂದ್ಸಲ ಹೋಗಿ ನನ್ನ ಓಲ್ಡ್ ವಿಡಿಯೋಸ್ನ ಚೆಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ಸಿಸ್ಟರ್ ಮದುವೆದು ಪ್ರಿಪ್ರೇಷನ್ ಆಗಿರ್ಬೋದು ಅಥವಾ ಎಂಗೇಜ್ಮೆಂಟ್ಸ್ ಆಗಿರ್ಬೋದು, ಈ ಥರ ಹಲವಾರು ವಿಡಿಯೋಗಳನ್ನು ಹಾಕಿದ್ದೀನಿ. ಒಂದ್ಸಲ ಹೋಗಿ ಚೆಕ್ಔಟ್ ಮಾಡಿ.
ಗೀತೆಗೆ ಅಂತ ಈ ಸ್ಯಾರಿ ಬಂದು ಡೋಲಾ ಸ್ಯಾರಿ, ಇವಾಗ ಟ್ರೆಂಡ್ ಇದು. ಸೊ ಇದನ್ನ ನಾನು ಹೊರಗಿತಿಗೆ ಅಂತ ತಗೊಂಡಿದ್ದೀವಿ. ಹಾಗೆ ಇದು ನಾನು ನಮ್ಮ ಹೊರಗಿತಿ ಮಗಳಿಗೆ ಪಾಪು, ಅವಳಿಗೆ ಒಂದೂವರೆ ಎರಡು ವರ್ಷ ಆಗಿರ್ಬೋದು, ಪಾಪುಗೆ ಅಂತ ಹೇಳಿ ಈ ತರ ಒಂದು ಡ್ರೆಸ್ಸು ಚೆನ್ನಾಗಿದೆ ಅವಳಿಗೆ ಅಂತ ಹೇಳಿ ಈ ತರ ತಗೊಂಡ್ವಿ. ಹಾಗೇನೆ ಸೇಮ್ ಡ್ರೆಸ್ ತಗೊಂಡ್ವಿ ನನ್ನ ಮಗನಿಗೆ ಮತ್ತು ನಮ್ಮ ಭಾವನ ಮಗನಿಗೆ. ಸೇಮ್ ಡ್ರೆಸ್ಸು, ಸೇಮ್ ಪ್ರೈಸ್ ಕೂಡ ಸೇಮ್, ಇಬ್ರಿಗೂ ಒಂದೇ ತರ ಇರಲಿ ಅಂತ ಹೇಳಿ ಅವನಿಗೂ ಇದೇ ತರ ತಗೊಂಡಿದ್ದೀವಿ. ಇದು ಬಂದು ನಮ್ಮ ಭಾವನಿಗೆ ಶರ್ಟು ಮತ್ತೆ ಪ್ಯಾಂಟು, ಚಿಕ್ಕತ್ತೆಗೆ, ಚಿಕ್ಕತ್ತೆ ದೊಡ್ಡತ್ತೆ ಮತ್ತೆ ನಮ್ಮ ಸೋದರ ಮಾವನ ಹೆಂಡತಿ ಅವರುಗಳಿಗೆ ಇದನ್ನ ತಗೊಂಡ್ವಿ.
ಲಕ್ಷ್ಮಿಗೆ ಕೂರ್ಸೋದಕ್ಕೆ ಅಂತ ಹೇಳಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಚಕ್ಲಿ ಮಾಡ್ತಾ ಇದ್ದಾರೆ ಅಮ್ಮ, ಹಾಗೆ ನಿಪ್ಪಿಟ್ಟು ಕೂಡ ಮಾಡಬೇಕು. ಜಸ್ಟ್ ಸಿಂಪಲ್ ಆಗಿ ಒಂದು ಐದು ಥರ ಮಾಡೋದು ಅಂತ ಹೇಳಿ ಮನೇಲೇ ಮಾಡೋಣ ಅಂತ ಹೇಳಿ, ಹೊರಗಡೆ ತರೋದು ಬೇಡ ಅಂತ ಮನೇಲಿ ರೆಡಿ ಮಾಡ್ತಾ ಇದ್ದೀವಿ.
ಅರ್ಚಕರು ಹೇಳಿದರು ಸತ್ಯನಾರಾಯಣ ಪೂಜೆಗೆ ಮಾಡುವಂಥ ಒಂದು ಪ್ರಸಾದನೇ ಇಡೋಣ ಅಂತ, ಪರವಾಗಿಲ್ಲ ಅದನ್ನು ಇಡ್ಬೋದು ಅಂತ. ಆದರೂ ಲಕ್ಷ್ಮಿ ಕೂರಿಸೋದ್ರಿಂದ ಐದು ಥರ ನೈವೇದ್ಯ ಆದರೂ ಇಡೋಣ ಅಂತ ಹೇಳಿ ಸಿಂಪಲಾಗಿ ಮಾಡ್ತಾ ಇದ್ದೀವಿ. ಹೊರಗಡೆಯಿಂದ ತರೋಣ ಅಂತ ಅಂದ್ಕೊಂಡೆ, ಬಟ್ ಅಮ್ಮ ಮನೇಲೇ ಮಾಡೋಣ ಅಂತ ಹೇಳಿ ಸ್ವಲ್ಪ ಮಾಡೋದಲ್ವ ಮಾಡೋಣ ಅಂತ ಹೇಳಿದರು. ಸೊ ಹಾಗಾಗಿ ಅವರೇ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಪಾರ್ಟ್ ಬಂದು ಹುಡುಗಿರ ಫೇವ್ರೇಟ್ ಪಾರ್ಟ್ ಅಂತಲೇ ಹೇಳ್ಬೋದು, ಅದುವೇ ಮೇಕಪ್ ಆ್ಯಂಡ್ ಫೇಶಿಯಲ್. ಗಡಿಬಿಡಿಯಲ್ಲಿ ಡೇಟ್ ಫಿಕ್ಸ್ ಆಯಿತು. ಸೊ ಹಾಗಾಗಿ ಟೈಮ್ ಕಡಿಮೆ ಇದ್ದಿದ್ದರಿಂದ ಕೊನೆಕೊನೆಯಲ್ಲಿ ಕೆಲಸ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಪಾರ್ಲರ್ಗೂ ಹೋಗೋದಕ್ಕೆ ಟೈಮ್ ಸಿಗಲಿಲ್ಲ. ನಮ್ಮನೆ ನಿಯರ್ ಇರೋ ಅಂಥ ಒಂದು ಪಾರ್ಲರ್ ಇದೆ, ಅಲ್ಲಿ ಹೋಗಿ ಕೇಳಿದ್ವಿ ಮೇಕಪ್ ಮಾಡೋದಕ್ಕೆ. ಆದರೆ ಅವ್ರು ಹೇಳಿದರು ಅಲ್ಲಿ ಹೋಗಿ ಮಾಡಿಸ್ಕೊಂಡ್ರೆ ಒಂದು ರೇಟು, ಇಲ್ಲಿಗೆ ಮನೆಗೆ ಬಂದು ಮಾಡಿದರೆ ಬೇರೆ ಬೇರೆ ಎಕ್ಸ್ಟ್ರಾ ಚಾರ್ಜ್ ಕೇಳಿದರು. ಟೋಟಲ್ಲು ಸಿಕ್ಸ್ ತೌಸಂಡ್ ಅಂತ ಹೇಳಿದರು. ಹಾಗಾಗಿ ಬೇಡ ಅಂತೇಳಿ ನಾನೇ ಸಿಂಪಲಾಗಿ ರೆಡಿ ಆಗೋಣ ಮನೇಲೇ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಒಬ್ಬರು ಇವರನ್ನು ಸಜೆಸ್ಟ್ ಮಾಡಿದರು. ಸೊ ನೋಡೋಣ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ಫೋನ್ ಮಾಡಿದೆ. ಮನೆಗೆ ಬಂದು ಸರ್ವಿಸ್ ಮಾಡ್ತಾರೆ, ಹಾಗಾಗಿ ಹೇಗೂ ಟೈಮ್ ಕೂಡ ಇಲ್ಲ. ಸೊ ಅವರೇ ಮನೆಗೆ ಬರೋದ್ರಿಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮನೆಗೆ ಕರೆಸ್ಕೊಂಡು ಫೇಶಿಯಲ್, ಐಬ್ರೋಸು ಎಲ್ಲ ಮಾಡಿಸ್ಕೊಂಡ್ವಿ. ನಮಗೆ ಮಾರ್ನಿಂಗಿಂದ ನಿಮಗೆ ಗೊತ್ತಿರುತ್ತೆ ಕೆಲಸ ತುಂಬಾ ಕೆಲಸ ಇತ್ತು. ಸೊ ಹಾಗಾಗಿ ಕೆಲಸ ಮಾಡಿ ಮಾಡಿ ಟಯರ್ಡ್ ಕೂಡ ಆಗಿತ್ತು. ಹಾಗಾಗಿ ಹೋಗೋದಕ್ಕೂ ಟೈಮ್ ಸಿಗ್ತಿರಲಿಲ್ಲ. ಇವರು ಒಂದು ಸಿಕ್ಸ್ ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿದರು ಈವ್ನಿಂಗು. ಸಿಕ್ಸ್ ಓ ಕ್ಲಾಕ್ಗೆ ಬಂದು ನೈನ್ ಓ ಕ್ಲಾಕ್ ತನಕ ಫೇಶಿಯಲ್ ಎಲ್ಲ ಮಾಡಿ ಹೋದರು. ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದರು ಫೇಶಿಯಲ್ ಎಲ್ಲ ಕೂಡ. ಮಾಡಿದ ದಿನವೇ ಗ್ಲೋ ಕಾಣಿಸ್ತಾ ಇತ್ತು, ತುಂಬಾ ಫೇಸ್ ಚೆನ್ನಾಗಿ ಅನಿಸ್ತಿತ್ತು ಫೀಲಿಂಗ್ ಎಲ್ಲ. ನನ್ನ ಸಿಸ್ಟರ್ಸ್ ಕೂಡ ಮಾಡಿಸೋದ್ರಿಂದ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇತ್ತು. ಮೂರು ಜನ ಸೇರಿ ಪ್ಯಾಕೇಜ್ ಥರ ತಗೊಂಡು ಮಾಡಿಸ್ಕೊಂಡ್ವಿ. ಅವ್ರು ಕೂಡ ಕ್ಲೀನಪ್ಪು ಐಬ್ರೋಸ್ ಮಾಡಿಸ್ಕೊಂಡ್ರು. ಇವ್ರಿಗೇನೆ ಗೃಹ ಪ್ರವೇಶಕ್ಕೆ ಮೇಕಪ್ ಮಾಡೋದು ಮಾಡಿಕೊಡಿ ಅಂತ ಕೂಡ ಹೇಳಿದೆ. ಜಸ್ಟ್ ಸತ್ಯನಾರಾಯಣ ಪೂಜೆ ಅಷ್ಟೇ ಮಾಡಿಸ್ಕೊಂಡ್ರೆ ಸಾಕು, ನೋಡೋಣ ಯಾವ ಥರ ಮಾಡ್ತಾರೆ ಅಂತ ಗೊತ್ತಾಗುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವೇ ನೋಡೋರಂತೆ.
ಗೃಹ ಪ್ರವೇಶದ ಸಲುವಾಗಿ ಈ ರೀತಿಯಾಗಿ ನಮ್ಮ ದಿನ ಫೇಶಿಯಲ್ ಮೂಲಕ ಎಂಡಾಯಿತು ಅಂತಲೇ ಹೇಳ್ಬೋದು. ಈ ಥರ ಒಂದು ತಯಾರಿನ ನಾವು ಮಾಡ್ಕೊಂಡ್ವಿ. ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ನ ಮಾಡಿದ್ರೆ ನೀವು ಯಾವ ರೀತಿ ತಯಾರಾಗ್ತೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ಲ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಇನ್ನಷ್ಟು ಹೊಸ ವಿಡಿಯೋಗಳಿಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ. Take care all, bye.